ಶ್ರೀರಂಗಪಟ್ಟಣ ದಸರಾದ ಅಂಗವಾಗಿ ಶ್ರೀ ರಂಗನಾಥ ಸ್ವಾಮಿ ದೇವಾಲಯದ ಆವರಣದಲ್ಲಿ ಪಶುಪಾಲನೆ ಪಶು ವೈದ್ಯಕೀಯ ಸೇವಾ ಇಲಾಖೆ ಹಾಗೂ ಮಂಡ್ಯ ಜಿಲ್ಲಾ ಹಾಲು ಒಕ್ಕೂಟದ ವತಿಯಿಂದ ಹಾಲು ಕರೆಯುವ ಸ್ಪರ್ಧೆ ಜರುಗಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ರಮೇಶ್ ಬಾಬು ಬಂಡಿಸಿದ್ದೇಗೌಡರವರು ವಹಿಸಿದ್ದರು. ಸ್ಪರ್ಧೆಯಲ್ಲಿ ಭಾಗವಹಿಸಿ ನಿಶಾಂತ್ ಸನ್ ಆಫ್ ಶಿವರಾಮು ಗಂಜಾಂ ಐವತ್ತು ಸಾವಿರ ನಗದಿನೊಂದಿಗೆ ಮೊದಲನೇ ಬಹುಮಾನ, ರವಿಕುಮಾರ್ ಸನ್ ಆಫ್ ಚಂದ್ರಶೇಖರ್ ಎಲೆಕೆರೆ ಮೂವತ್ತು ಸಾವಿರ ನಗದಿನೊಂದಿಗೆ ಎರಡನೇ ಬಹುಮಾನ, ರಂಜಿತ್ ಸನ್ ಆಫ್ ಉಗ್ರಿ ನಾರಾಯಣ್ ದೊಡ್ಡಪಾಳ್ಯ ಇಪ್ಪತ್ತು ಸಾವಿರ ನಗದಿನೊಂದಿಗೆ ಮೂರನೇ ಬಹುಮಾನ ಮತ್ತು ಹುಚ್ಚಮ್ಮನ ಕೃಪೆ ಗಿರೀಶ್ ಸನ್ ಆಫ್ ಮಲ್ಲೇಶ್ ಸಬ್ಬನಕುಪ್ಪೆ ಹತ್ತು ಸಾವಿರ ನಗದಿನೊಂದಿಗೆ ಸಮಾಧಾನಕರ ಬಹುಮಾನ ಪಡೆದುಕೊಂಡರು. ಕಾರ್ಯಕ್ರಮದಲ್ಲಿ ಮಂಡ್ಯ ಅಪರ ಜಿಲ್ಲಾಧಿಕಾರಿ ಶಿವಾನಂದಮೂರ್ತಿ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಹಾಲು ಒಕ್ಕೂಟದ ಎಂಡಿ ಮಂಜೇಶ್, ನಿರ್ದೇಶಕರಾದ ಬೋರೇಗೌಡ, ಪಶುಪಾಲನೆ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ಶಿವಲಿಂಗಯ್ಯ, ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಪ್ರವೀಣ್ ಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು.
ಇಪ್ಪತ್ತಾರನೇ ತಾರೀಕು ಅಂದ್ರೆ ನಾಳೆ ಮತ್ತೆ ನಾಡಿದ್ದು, ನಾಳೆ ಹಸುಗಳು ಅಲ್ಲಿ ಹೋಗ್ಬಿಡ್ತಾರೆ. ನಾವು ಇವತ್ತಿಂದಾನೇ ಇವತ್ತರೊಳಗೆ ಮುಗಿಸ್ಲೇಬೇಕು ಅನ್ನುವಂಥ ಒಂದು ಒತ್ತಾಯ ಒತ್ತಡದ ಮೇಲೆ ಇವತ್ತಿನ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಬಂದಂತ ಎಲ್ಲ ರೈತ ಬಾಂಧವರಿಗೆ ನಾನು ತುಂಬು ಹೃದಯದ ಕೃತಜ್ಞತೆಗಳನ್ನ ಜಿಲ್ಲಾಡಳಿತ ಪರವಾಗಿ, ತಾಲೂಕು ಆಡಳಿತ ಪರವಾಗಿ, ಪಶು ವೈದ್ಯ ಇಲಾಖೆ ಪರವಾಗಿ ಹಾಗೂ ಮನ್ಮುಲ್ನ ಪರವಾಗಿ ನಾನು ತುಂಬು ಹೃದಯದ ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ. ನಾವು ಒಂದು ಈ ಸಂದರ್ಭದಲ್ಲಿ ನೆನಪಿಡ್ಬೇಕಾದದ್ದು, ಒಂದು ಶುಚಿಯಾದಂತಹ ಹಾಲು, ಗುಣಾತ್ಮಕವಾದಂತಹ ಹಾಲು, ಗುಣಮಟ್ಟದ ಹಾಲು ಹಾಗೂ ಅದನ್ನ ನೀವು ನಮಗಲ್ಲಿ ಸಿಗ್ತಕ್ಕಂಥ ಸಂಪನ್ಮೂಲಗಳನ್ನ, ಅಂದ್ರೆ ನಾವು ಏನು ನ್ಯಾಚುರಲ್ ಆಗಿ ನಾವು ಏನ್ ಇವತ್ತು ಜೋಳ ಹಾಕ್ತಿವಿ, ಒಂದೊಂದು ಮನ್ಮುಲ್ನ ಗೊಬ್ಬರ ಹಾಕ್ತೀವಿ, ತಿಂಡಿ ತಂದು ಕೊಡ್ತೀವಿ, ಮತ್ತೊಂದು ಏನೇನು ಪಶು ವಿದ್ಯಾ ಇಲಾಖೆ ಪಶು ವೈದ್ಯ ಇಲಾಖೆಯಿಂದ ಸಿಗ್ತಕ್ಕಂಥ ಎಲ್ಲ ತರದ ಔಷಧಿಗಳನ್ನ ತಾವು ಅದನ್ನ ಹಸು ಸಾಕಾಣಿಕೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಉಪಯೋಗಿಸಿ ಯಾವುದೇ ತರದ ದುರ್ಮಾರ್ಗ ಹಿಡಿದ ರೀತಿ, ಅಂದ್ರೆ ಬೇರೆ ರೀತಿಯಿಂದ ಹಾಲು ಹೆಚ್ಚು ಕರಿಬೇಕು ಅನ್ನುವಂಥದ್ರಿಂದ ಆ ಮಾರ್ಗೋಪಯೋಗ ಮಾಡ್ತಕ್ಕಂಥದ್ದು, ಬೇರೆ ಬೇರೆ ರೀತಿಯ ಯೋಚನೆಗಳನ್ನ ಮಾಡೋದು, ಚಿಂತೆಗಳನ್ನ ಮಾಡೋದು, ಅದು ಜಾಹೀರ್ ಅದನ್ನ ಅದು ಅದನ್ನ ಜಾರಿಗೊಳಿಸ್ತಕ್ಕಂಥದ್ದು, ಅದೇನಾಗ್ತದೆ ನಾವೆಲ್ಲೋ ಒಂದ್ ಕಡೆ ನಮಗೆ ನಾವೇ ಮೋಸ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆಗೆ ನಾವು ಗುರಿ ಆಗ್ತೀವಿ ಅನ್ನುವಂಥದ್ದು ನನ್ನ ಭಾವನೆ. ನಾನು ಸಹ ಬಹಳ ಚಿಕ್ಕಂದಿನಿಂದಲೂ ಸಹ ನಮ್ಮ ಮನೇಲಿ ಎಮ್ಮೆಗಳಿತ್ತು. ನಮ್ಮ ಮನೇಲಿ ಎಮ್ಮೆಯಿಂದ ನಾನು ಸಾಕ್ತಿದ್ದೆ ಎಮ್ಮೆ. ಎಮ್ಮೆ ಸಾಕಿದ್ಬಿಟ್ಟು ನಾವು ನಮ್ಮ ತಂದೆ ಕಾಲ ನಂತರ ಹಸುಗಳು, ನಾವು ಹಸುಗಳನ್ನ ಏನು ನೀವೇನು ಇದನ್ನ ಸಾಕ್ತಾ ಇದ್ದೀರಿ ಹಸುಗಳು, ಅದೇ ತರದ ಹಸುಗಳನ್ನ ನಾನು ಸಹ ಕಳೆದ ನಾನು ಎರಡು ವರ್ಷ ವರ್ಷ ಎರಡೂವರೆ ವರ್ಷದ ಹಿಂದಿನ ತನಕನೂ ಸಾಕ್ತಿದ್ದೆ. ನಮ್ಮ ಮನೆಯಲ್ಲಿ ಎಂಟು ಹಸುಗಳಿದ್ದು, ನಾಲ್ಕು ಕರುಗಳಿದ್ದು, ಎಲ್ಲವನ್ನು ಮಾಡ್ತಿದ್ದು. ನಾವು ವಯಸ್ಸಾಯಿತು ಸಹ ಎಲ್ಲ ಜನರು ಇಷ್ಟಪಟ್ಟು ಅವರ ಆಯ್ಕೆ ಮಾಡಿದ್ರು, ಒಂದು ಅವಕಾಶವನ್ನು ಮತ್ತೊಮ್ಮೆ ಕೊಟ್ಟರು. ಮತ್ತೆ ಅದ್ರ ಜವಾಬ್ದಾರಿ ಹೆಚ್ಚು ಹೆಚ್ಚು ಹೋದ್ಮೇಲೆ ನೋಡ್ಕೊಳ್ತಕ್ಕಂಥವ್ರು ಅದನ್ನು ಮ ಜವಾಬ್ದಾರಿಯಿಂದ ಹಸುಗಳನ್ನ ನೋಡ್ಕೊಳ್ದೇ ಇದ್ರೆ ಏನೇನು ಆಗ್ತದೆ ಅಂತ ತೊಂದರೆಗಳು ನಿಮಗೆ ಗೊತ್ತು. ಅದ್ರ ಜವಾಬ್ದಾರಿ ನಮ್ಮ ತಾಯಿಯವ್ರ ಮೇಲೆ ಜಾಸ್ತಿ ಆಗ್ತದೆ ಅಂತೇಳಿ ಎಲ್ಲವನ್ನ ಮಾರ್ಬಿಟ್ಟು ಒಂದಷ್ಟು ಜನ ಹಿಡ್ಕೋ.
ಬಹಳ ಕಷ್ಟಪಟ್ಟು ಈ ಒಂದು ವ್ಯವಸ್ಥೆನ ಮಾಡಿದಿರಿ. ನಿಮಗೂ ಕೂಡ ಕ್ಯೂರಿಯಾಸಿಟಿ ಇದೆ, ಯಾರು ಗೆಲ್ತಾರೆ, ಯಾರು ಬರ್ತಾರೆ, ನಮಗೆ ಫಸ್ಟ್ ಪ್ರೈಸ್ ಬರುತ್ತೆ, ಸೆಕೆಂಡು ಥರ್ಡ್ ಅಂತೇಳಿ ಆ ಆಲೋಚನೆ ಇರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಈ ಟೈಮು ಇಲ್ಲದ್ರಿಂದ ನಿಮಗೆಲ್ಲ ಒಳ್ಳೇದಾಗಲಿ. ಹೆಚ್ಚಿನ ಹಾಲನ್ನ ಪೂರೈಸಿ ಒಳ್ಳೆಯ ಮುಂದಿನ ದಿನಗಳಲ್ಲಿ ಕೂಡ ಒಳ್ಳೆಯ ಹಾಲು ಕರೆದು ಪ್ರಥಮ ಸ್ಥಾನವನ್ನು ಗಳಿಸ್ಕೊಂಡು ನಿಮ್ಮ ಒಳ್ಳೇದಾಗಲಿ ಅಂತ ಈ ವ್ಯವಸ್ಥೆ ನಿಮ್ಮಲ್ಲಿ ಕೇಳ್ಕೊತೀವಿ.
ಸ್ಪರ್ಧೆ ಇದನ್ನ ಮೂರು ವರ್ಷದಿಂದ ಸತತವಾಗಿ ಏರ್ಪಡಿಸ್ತಾ ಇದ್ದೋ. ಈ ಬಾರಿ ಅತ್ಯಧಿಕ ರೀತಿಯಲ್ಲಿ ಇಪ್ಪತ್ತಾರು ಹಾಲು ಕರೆಯುವ ರಾಸುಗಳನ್ನ ಮಂಡ್ಯ ಜಿಲ್ಲೆಯಾದ್ಯಂತ ರೈತರುಗಳು ತೆಗೆದುಕೊಂಡು ಬಂದು ಸೊ ನಮ್ಮ ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿದ್ದಾರೆ. ಅದರ ಜೊತೆಗೆ ಸುಮಾರು ಮುನ್ನೂರರಿಂದ ನಾನೂರರಷ್ಟು ಸಾರ್ವಜನಿಕರು ಈ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿದ್ದಾರೆ ಮತ್ತೆ ಸಹಕಾರ ನೀಡಿದ್ದಾರೆ. ಯಾವುದೇ ಅಡೆತಡೆಗಳಿಲ್ಲದಂತೆ ಈ ತಾಲೂಕಿನ ಸಹಾಯಕ ನಿರ್ದೇಶಕರಾದ ಡಾಕ್ಟರ್ ಪ್ರವೀಣ್ ಕುಮಾರ್ ಅವರ ನೇತೃತ್ವದಲ್ಲಿ ಈ ತಾಲೂಕಿನ ಎಲ್ಲ ಪಶುವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರುಗಳಿಗೆ ಸಾರ್ವಜನಿಕರ ಪರವಾಗಿ ಹಾಗೂ ಈ ದಸರಾ ಸಮಿತಿಯ ವತಿಯಿಂದ ನಾನು ವಂದನೆಗಳನ್ನು ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮಾಧ್ಯಮ ಮಿತ್ರರಾಗಿರ್ಬೋದು, ನಮ್ಮ ಪೊಲೀಸ್ ಇಲಾಖೆಯವರಾಗಿರ್ಬೋದು, ನಮ್ಮ ಇಲಾಖೆಯ ನಮ್ಮ ಎಲ್ಲ ನೆಚ್ಚಿನ ಅಧಿಕಾರಿ ಸಿಬ್ಬಂದಿ ವರ್ಗದವರಿಗೆ ನಾನು ಹೃತ್ಪೂರ್ವಕ ನನ್ನ ವಂದನೆಗಳನ್ನ ಕಡೆದಾಗಿ ಅರ್ಪಿಸುತ್ತಾ ಈ ಕಾರ್ಯಕ್ರಮನ ಮುಕ್ತಾಯ.
ಖುಷಿ ಆಗ್ತಿದೆ. ನಾನು ಇವತ್ತು ಒಟ್ಟು ಹಾಲು ಕರೆದಿದ್ದು ಮೂವತ್ತೆಂಟು ಪಾಯಿಂಟ್ ಮುನ್ನೂರು ಕರೆದಿದ್ದು. ಫಸ್ಟ್ನೇ ಬಹುಮಾನ ಐವತ್ತು ಸಾವಿರ ಕೊಟ್ಟಿದ್ದಾರೆ. ಬಕೀಟು ಮಾಮೂಲಿ ಎಲ್ಲ ಕೊಟ್ಟರು, ಚೆನ್ನಾಗಿ ಮಾಡ್ಕೊಂಡ್ರು, ಚೆನ್ನಾಗಿ ನೋಡ್ಕೊಂಡ್ರು. ಇಲ್ಲಿ ವ್ಯವಸ್ಥೆ ಎಲ್ಲ ಚೆನ್ನಾಗಿತ್ತು, ತುಂಬ ಖುಷಿ ಖುಷಿ ಆಯಿತು ಸರ್.
ಸ್ಪರ್ಧೆ ಮಾಡಿದ್ಕೆ ಏನು ಅನಿಸ್ತದೆ ನಿಮಗೆ ಸರ್?
ಸರ್, ಈ ಸರಿ ಇದೇ ಫಸ್ಟ್ ವರ್ಷ ನಾನು ಫಸ್ಟ್ ವರ್ಷ ಫಸ್ಟ್ ಪ್ರೈಸ್ ತಗೊಂಡಿದ್ದು.
ಇದೇ ಫಸ್ಟ್ ವರ್ಷ. ಈ ಖುಷಿ ಏನು ಅನಿಸ್ತಾ ಇದೆ?
ತುಂಬ ಖುಷಿ ಸರ್.
ಎಷ್ಟು?
ಸರ್, ನಮ್ಮೂರು ಗಂಜಾಮು. ನಮ್ಮ ಅಪ್ಪನ ಹೆಸರು ಶಿವರಾಮ್.
ನಿಮ್ಮ ಹೆಸರು?
ನಿಶಾಂತ್.
ನಿಶಾಂತ್ ಅಂತ.